ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬೆಳ್ಳಂ ಬೆಳಗ್ಗೆನೆ ನಿಮಗೆ ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಕೊಟ್ಟರೆ, ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ರೆ ಹೇಗಿರುತ್ತೆ ಅಲ್ವಾ? ಬನ್ನಿ, ಅದು ಶುಕ್ರವಾರ, ಅದು ಗೃಹಲಕ್ಷ್ಮಿಯವ್ರಿಗೆ, ಅಂದರೆ ಮಹಿಳೆಯರಿಗೆ, ಮಹಾಲಕ್ಷ್ಮಿಯವ್ರಿಗೆ ಒಂದು ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಕೊಟ್ಟರೆ ಸೂಪರ್ ಡೂಪರ್ ಹಿಟ್ ಇರುತ್ತಲ್ವ? ಬನ್ನಿ, ಅದೇ ಗುಡ್ ನ್ಯೂಸ್ ಕೊಡೋಕ್ಕೆ ನಾನಿವತ್ತು ವಿಡಿಯೋ ಮಾಡ್ತಾ ಇದ್ದೀನಿ, ಅದು ಶುಕ್ರವಾರ ಬೆಳಂಬೆಳಗ್ಗೆ, ಓಕೆನಾ? ಬನ್ನಿ. ಆ, ಆಮೇಲೆ ಏನಪ್ಪ ಅಂತಂದರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ನಿಮಗೆ ನೆನ್ಪು ಹೋಗ್ತಾ ಇದೆ, please I humble request, I heartly request, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾರ್ಟ್ಲಿ ರಿಕ್ವೆಸ್ಟು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇರ್ತೀನಿ, ಓಕೆನಾ? ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, thank you, thank you, thank you so much, ಓಕೆನಾ? ಮತ್ತು ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ಇನ್ನೊಂದು ಚಿಕ್ಕ ಕೆಲಸನ ನಾನು ಮುಗಿಸ್ಬಿಡ್ತೀನಿ. ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಏನಪ್ಪ ಅಂತಂದರೆ, ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಅದಕ್ಕಾಗಿ, ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ, ಗೃಹಲಕ್ಷ್ಮಿ ಆಗಲಿ, ಆಮೇಲೆ ರೇಷನ್ ಕಾರ್ಡ್ ಆಗಲಿ, ಯಾವುದೇ ಅಪ್ಡೇಟ್ ಇದ್ರೂ ಫಸ್ಟ್ ನಿಮಗೆ ತಿಳಿಸ್ತೀನಿ ನಾನು. ಸೊ ಅದಕ್ಕಾಗಿ ಬೆಲ್ಲೈಕನ್ನೇ ಹಿಟ್ ಮಾಡಿದ್ರೆ, ನಾನು ಮೊನ್ನೆ ಆ್ಯಕ್ಚುಲಿ ಸ್ಟೇಟಸ್ ಬಿಟ್ಟಿದ್ದೆ ರೇಷನ್ ಕಾರ್ಡ್ ಬಿಟ್ಟಿದ್ದಾರೆ ಅಂತ. ಬಟ್ ಅದು ಯಾವುದು ನಾನು ಶಾರ್ಟ್ಸ್ ಬಿಡಲ್ಲ ಅಲ್ವಾ ಜಾಸ್ತಿ, ಅದಕ್ಕೆ ಯಾ ಜಾಸ್ತಿ ವ್ಯೂಸ್ ಬಂದಿಲ್ಲ ಅದು. ಯಾಕಂದರೆ ಮಾಮೂಲಿ ಇರೋರ್ಗಿನ್ನ ಸ್ವಲ್ಪ ಮೆಡಿಕಲ್ ಪರ್ಪಸ್ಗೆ ರೇಷನ್ ಕಾರ್ಡ್ ಅಂತ ಬಿಡ್ತಾ ಇದ್ದಾರೆ, ಅವ್ರಿಗಾದ್ರೂ ಅಪ್ಲೈ ಆಗಲಿ, ಅವ್ರಿಗಾದ್ರೂ ಕಾರ್ಡ್ ಸಿಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಆ, ಬೇರೆ ಇವಾಗ ಏನಂತ ಅಂದರೆ, ಎರಡು ಸಾವಿರಗೋಸ್ಕರ ರೇಷನ್ ಕಾರ್ಡು ಎಷ್ಟೊಂದು ಡಿಮ್ಯಾಂಡ್ ಆಗಿದೆ ಅಂದರೆ ಅಷ್ಟೊಂದು ಡಿಮ್ಯಾಂಡ್ ಆಗಿದೆ. ರೇಷನ್ ಕಾರ್ಡ್ ಬಿಟ್ರೂ ಫುಲ್ಲು ಡೇ ಸರ್ವರೇ ಇರಲಿಲ್ಲ. ಸೊ ಹಾಗಾಯಿತು. ಅದಕ್ಕೆ ಏನು ಮಾಡಿ ಗೊತ್ತಾ, ನೋಟಿಫಿಕೇಷನ್ನ ನಿಮಗೆ ಫಸ್ಟ್ ಬರುತ್ತೆ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ, without any time waste video start ಮಾಡ್ತೀನಿ. ಮತ್ತು ಸ್ಕಿಪ್ ಮಾಡಿ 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 ನೋಡಬೇಡಿ ಪ್ಲೀಸ್. ಇರೋದೇ ಒಂದು ನಾಲ್ಕರಿಂದ ಐದು ನಿಮಿಷ ಇರುತ್ತೆ ವಿಡಿಯೋನ, ಸ್ಕಿಪ್ ಮಾಡಿ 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 ನೋಡಬೇಡಿ, ಓಕೆನಾ? ಇವಾಗ ತುಂಬ ಜನ ತುಂಬ ಸ್ಯಾಡ್ ಏನಕ್ಕಾಗಿದ್ದಾರೆ ಅಂತಂದರೆ, ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಸ್ವಲ್ಪ ಜನಕ್ಕೆ ಬಂದಿದೆ, ಸ್ವಲ್ಪ ಜನಕ್ಕೆ ಬಂದಿಲ್ಲ. ಇ ಕೆ ವೈ ಸಿನೂ ಮಾಡಬೇಡ ಅಂತಾರೆ, ಮತ್ತು ಅಪ್ಲೈನೂ ಮಾಡಬೇಡ ಅಂತಾರೆ, ಮತ್ತು ಅಪ್ಲೈನೂ ಮಾಡಬೇಡ ಅಂತಾರೆ. ಮತ್ತು ನಾವು ಹೇಗೆ ಅಪ್ಲೈ ಮಾಡಿ, ನಮಗೆ ಹೇಗೆ ಗೊತ್ತಾಗುತ್ತೆ ನಮಗೆ ಅಮೌಂಟ್ ಬರುತ್ತೆ ಅಂತ ಹೇಗೆ ಗೊತ್ತಾಗುತ್ತೆ? ನಾವು ಆನ್ಲೈನಲ್ಲಿ ಚೆಕ್ ಮಾಡಿದಾಗ just push to D B T ಅಂತ. ಲಾಸ್ಟು ನಾವು ಎಲೆಕ್ಷನ್ಗಿನ ಮುಂಚೆ ಚೆಕ್ ಮಾಡಿದಾಗ ಏನಾಗಿತ್ತು, ಏನು ಏನಂತ ಬರ್ತಿತ್ತು ಅಂತಂದರೆ, just push to D B T ಅಂತ ಬರ್ತಾಯಿತ್ತು, ವಿತ್ ಡೇಟ್ ತೋರಿಸ್ತಾ ಇತ್ತು. ಈ ಡೇಟ್ಗೆ ನಿಮ್ಮದು ಟ್ರಾನ್ಸ್ಫರ್ ಆಗಿದೆ ಅಂತ ಬರ್ತಾ ಇತ್ತು. ಇವಾಗ ಏನು ಬರ್ತಾ ಇದೆ ಅಂದರೆ just push to D B T ಅಂತ ಬರ್ತಾ ಇದೆ. ಸೊ ನಾವೇನಂತ ಅರ್ಥ ಮಾಡ್ಕೋಬೇಕು, ನಮಗೆ ಬರುತ್ತೋ ಬರಲ್ವೋ ಅಥವಾ ಇನ್ನೊಂದು ಸಾರಿ ಅಪ್ಲೈ ಮಾಡಬೇಕು. ತುಂಬ ಜನ ಹೆಣ್ಮಕ್ಳದು ಇದೇ ಗೊಂದಲ ಇರುತ್ತೆ. ಇದೇ ಯಾಕಂದರೆ ಎರಡು ಸಾವಿರ ಗೌರ್ಮೆಂಟಿಂದ ಸಿಗ್ತಾ ಇದೆ ಅಂತಂದರೆ ಯಾರು ಬಿಡೋಕ್ಕೆ ಇಷ್ಟಪಡಲ್ಲ. ಈವನ್ ನಾನು ಬಿಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಗೌರ್ಮೆಂಟಿಂದ ದುಡ್ಡು ಸಿಗ್ತಾ ಇದೆ ಅಂತಂದರೆ ಯಾಕೆ ಬಿಡಬೇಕು? ಯಾಕಂದರೆ ಅದು ಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರನೇ ಬರ್ತಾ ಇದೆ. ಅದು ಮತ್ತು ನಮ್ಮ ಅಕ್ಕಪಕ್ಕದವ್ರಿಗೆ ಬರ್ತಾ ಇದೆ ಅಂತಂದರೆ ನಮಗೆ ಬರಲಿಲ್ಲ ಅಂದರೆ ಸ್ವಲ್ಪ ಹೊಟ್ಟೆ ಉರಿಯುತ್ತೆ. ಹೆಣ್ಮಕ್ಳು ಬುದ್ಧಿನೇ ಅಷ್ಟಿರುತ್ತೆ. ನನಗೆ ಹಿಡ್ಕೊಂಡೇ ಹೇಳ್ತಾ ಇರೋದು ನಾನು. ಆಮೇಲೆ ಯಾಕಂದರೆ ಅವ್ರಿಗೂ ಬರ್ತಾ ಇದೆ ಅಂದರೆ ನಮಗೂ ಬರಬೇಕು ಅಂತ ನಮ್ದಿರುತ್ತೆ ಅಲ್ವಾ? ಸೊ ಎಲ್ಲ ಇಷ್ಟು ದಿವಸ ಬಂದಿದೆ, ಇಷ್ಟು ಇವಾಗ ಯಾಕೆ ಬರಲ್ಲ, ಇವಾಗ ಯಾಕೆ ನಮಗೆ ಬಂದಿಲ್ಲ, ಅವ್ರಿಗೆ ಯಾಕೆ ಬಂತು ಅಂತ. ಯಾಕಂದರೆ ಇವಾಗ ಎಲ್ರದ್ದು ಕನ್ಫ್ಯೂಷನ್ಸ್ ಅಂದರೆ ಇದೇ ಇರೋದು, ನಮ್ಮ ಪಕ್ಕದ ಮನೆಯವ್ರಿಗೆ ಬಂದಿದೆ ನಮ್ಗೆ ಯಾಕೆ ಬಂದಿಲ್ಲ ಅಂತ ಇದು ಒಂದೇ ಟೆನ್ಷನ್ ಇರೋದು ಎಲ್ರಿಗೂ. ನಮ್ಮದು ಆಫೀಸ್ಗೂ ಬಂದು ಅದೇ ಕೇಳ್ತಾರೆ, ಮೇಡಮ್ ಎಲ್ರಿಗೂ ಬಂದಿದೆ ನನಗೆ ಯಾಕೆ ಬರಲ್ಲ, ಚೆಕ್ ಮಾಡಿ ನೀವು ಒಂದು ಸಾರಿ, ನೀವು ಒಂದು ಸಾರಿ ಯಾಕೆ ಹೇಳಲ್ಲ. ಯಪ್ಪ, ಇನ್ನೊಬ್ರಂತೂ ಹೆಂಗೆ ತಲೆ ತಿಂತಾರೆ ಅಂದರೆ ಫೋನ್ ಮಾಡಿ ಮಾಡಿ ನನಗೆ ಎಂಟು ತಿಂಗಳಿಂದ ಅಮೌಂಟೇ ಬಂದಿಲ್ಲ ಅಂತ ಹೇಳ್ತಾರೆ. ನನಗೆ ಎಂಟು ತಿಂಗಳಿಂದ ಆಲ್ರೆಡಿ ಅವ್ರಿಗೆ ಏಪ್ರಿಲ್ ಏಪ್ರಿಲ್ವರೆಗೂ ಬಂದುಬಿಟ್ಟಿದೆ, ಇನ್ನು ಮೇ ಜೂನ್ ಅಷ್ಟೇ ಬಂದಿಲ್ಲ. ಹ್ಞೂ ಮೇಡಮ್ ನನಗೆ ಎಂಟು ತಿಂಗಳಿಂದ ಬಂದೇ ಇಲ್ಲ. ಒಬ್ಬೊಬ್ರಂತೂ ಯಪ್ಪ ಕೇಳಬೇಡಿ ನೀವು, ಎಂಟು ತಿಂಗಳ ನಾನೇ ಚೆಕ್ ಮಾಡಿದ್ದೀನಿ ಎಂಟು ತಿಂಗಳಿಂದ ಅಂತ ನಾನು ಅಂತ ಇದ್ದೀನಿ. ಸೊ ಹಾಗಿರುತ್ತೆ ಎಲ್ರದ್ದು ಮೈಂಡ್ಸೆಟ್ ಏನಿರುತ್ತೆ ಅಂತಂದರೆ ಎರಡು ತಿಂಗಳಂದರೆ ನಾಲ್ಕು ತಿಂಗಳು ಸೇರಿಸಿ ಹೇಳ್ತಾ ಇದ್ದಾರೆ. ಸೊ ನಾನಂದರೆ ನಂದು ಇರೋದು ನನ್ನ ಸಿಚುವೇಶನ್ ಆಫೀಸಲ್ಲಿ ಹೇಗಿದೆ ಅಂತ ನಾನು ನನ್ನ ಸಿಚುವೇಶನು ಸಿಚುವೇಶನ್ ಹೇಳ್ತಾ ಇದ್ದೀನಿ ನಿಮಗೆ, ಓಕೆನಾ, ಹೀಗಿರುತ್ತೆ ಅಂತ. ಇನ್ನೊಬ್ರಂತೂ ನನಗೆ ಕಮೆಂಟ್ ಮಾಡಿದರು, ಏನಪ್ಪ ಅಂತಂದರೆ ನಿಮಗೆ ಬೇರೆ ನ್ಯೂಸ್ ಸಿಗಲ್ವಾ? ಬೇರೆ ನ್ಯೂಸು ಸಿಗುತ್ತೆ ಮಾಡೋಕ್ಕೆ, ಬಟ್ ಏನಂತಂದರೆ ಆದಷ್ಟು ಆದಷ್ಟು ಗೃಹಲಕ್ಷ್ಮಿ ಸ್ವಲ್ಪ ಎಲ್ರಿಗೂ ಹೆಲ್ಪ್ ಆಗಲಿ, ಎಲ್ರಿಗೂ ಗೊತ್ತಾಗಲಿ ಈ ಥರ ಇದೆ ಇವತ್ತಿಂದು ಟುಡೇ ನ್ಯೂಸ್ ಈ ಥರ ಇದೆ, ನಿನ್ನೆ ರಾತ್ರಿ ನ್ಯೂಸ್ ಈ ಥರ ಇತ್ತು ಅಂತ ನಾನು ಹೇಳೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಅಷ್ಟೇ. ಸೊ ಅದನ್ನು ಬಿಟ್ಟು ನಿಮಗೆ ಯೂಸ್ ಆಗಲಿ ಅಂತ ಮಾಡ್ತಾ ಇರ್ತೀನಿ ಅಷ್ಟೇ. ಆಮೇಲೆ ಏನಂದರು, ಸುಮ್ಮನೆ ಮನೆಗೆ ಹೋಗಿ, ನಾನು ಮನೇಲಿದ್ದೆ ನಾನು ವೀಡಿಯೋ ಮಾಡ್ತೀನಿ, ಸೊ ನಾನು ಎಲ್ಲಿಗೆ ಹೋಗಲಿ ಅಂತ ಗೊತ್ತಾಗಲ್ಲ. ಇರಲಿ ಬಿಡಿ, ಎಲ್ಲ ನಿಮ್ಮ ನಿಮ್ಮಿಂದನೇ ನನಗೆ ಇನ್ಸ್ಪಿರೇಷನ್ ಸಿಗುತ್ತೆ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆಲ್ಲ, ಓಕೆನಾ. ಬನ್ನಿ, ಮತ್ತೇನಪ್ಪ ಅಂತಂದರೆ ಹೇಳಿಲ್ಲ ಅಲ್ವಾ ಇನ್ನೂ ಗುಡ್ ನ್ಯೂಸು ಹೇಳ್ತೀನಿ ಬನ್ನಿ. ಇಷ್ಟು ದಿವಸ ಯಾಕೆ ಬಂದಿಲ್ಲ ಗೃಹಲಕ್ಷ್ಮಿ ಅಮೌಂಟು ಅಂತ ಎಲ್ರಿಗೂ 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 ಟೆನ್ಷನ್ ಆಗ್ತಾಯಿದೆ, ಓಕೆನಾ. ಟೆನ್ಷನ್ ತಗೋಬೇಡಿ, ಓಕೆನಾ. ಎರಡು ತಿಂಗಳದು ಒಂದೇ ಸಾರಿ ನಾಲ್ಕು ಸಾವಿರ ಬರುತ್ತೆ. ಅವ್ರೇನು ಬರೀ ಎರಡೆರಡು ಸಾವಿರ ತೊಗೊಂಡು ಇದು ಮಾಡಿದ್ದಾರೆ, ನಾವು ನಾಲ್ಕು ಸಾವಿರ ತೊಗೊಂಡು ಮಜಾ ಮಾಡೋಣ ಇರಿ, ಎರಡು ಒಂದೇ ಸಾರಿ ಬರುತ್ತೆ. ಜೂನು ಮತ್ತು ಜುಲೈ ಎರಡು ಒಂದೇ ಸಾರಿ ನಾಲ್ಕು ಸಾವಿರ ಒಂದೇ ಸಾರಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಇದು ನ್ಯೂಸ್ ತಿಳಿಸಿರೋದೇನಪ್ಪ ಅಂತಂದರೆ, ಇನ್ನು ಯಾರಿಗೆ ಬಂದಿಲ್ಲ ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಸ್ವಲ್ಪ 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 ಜನಕ್ಕೆ ಹಾಕ್ತಾ ಇದ್ದೀವಿ. ಅಂದರೆ ಡೇ ಬೈ ಡೇ ಒಂದು ಐದು ಲಕ್ಷ ಜನ, ಹತ್ತು ಲಕ್ಷ ಜನ ಆ ಥರ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ ನಾವು. ಬಟ್ ನಾವು ಬರ್ದೇ ಇರೋರಿಗೆ ನಾವು ಎರಡು ಒಂದೇ ಸಾರಿ ಹಾಕ್ತೀವಿ. ಬಟ್ ಜುಲೈಯಿಂದ ಆ ಥರ ಆಗಲ್ಲ. ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ಒಳಗಡೆನೆ ಒಂದು ಡೇಟ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀವಿ ನಾವು. ಆ ಡೇಟ್ ಒಳಗಡೆ ನಾವು ಹಾಕ್ಬ ಹಾಕ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಗೃಹಲಕ್ಷ್ಮಿ ಅಮೌಂಟು ಎರಡು ಸಾವಿರ ಇಲ್ಲ ಅಂದರೆ ಒಂದೇ ಸಾರಿ ನಾಲ್ಕು ಸಾವಿರ ಬಂದುಬಿಡುತ್ತೆ. ಯಾರು ವರಿ ಮಾಡ್ಕೋಬೇಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ವಿಡಿಯೋ ಚೆನ್ನಾಗಿ ಅನಿಸಿದ್ದಿದೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ವರಿ ಮರಿಬೇಡಿ, ಓಕೆನಾ? ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನಡೆಯುತ್ತೆ. ನಾವು ನನಗೆ ಗೊತ್ತು ನೀವು ಡಿಸ್ಲೈಕ್ ಮಾಡಲ್ಲ ಅಂತ, ಲೈಕೇ ಕೊಡ್ತೀರಾ ಅಂತ ಗೊತ್ತು, ಓಕೆನಾ? ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಎಲ್ರಿಗೂ ಹ್ಯಾಪಿ ಫ್ರೈಡೇ. ಗೃಹಲಕ್ಷ್ಮಿಯರಿಗೆ ಬೆಳ್ಳಂ ಬೆಳಗ್ಗೆನೆ ಗುಡ್ ನ್ಯೂಸ್ ಕೊಟ್ಟಿದ್ದೀನಿ. ಸೊ ಇದಕ್ಕೋಸ್ಕರ ಅಂತೂ ಒಂದು ವ್ಯೂಸ್ ಬರಲೇಬೇಕು. ಒನ್ ಕೆ ವ್ಯೂಸ್ ಇದನ್ನು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀನಿ ನಾನು. ನೋಡೋಣ ಏನಾಗುತ್ತೆ, ಏನು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. Please please please, I humble request, ಓಕೆನಾ? ಕೊಡ್ರಿ ಒಂದು ಲೈಕ್ ಇವಾಗ.